ಶ್ರೀ ನಾಡದೇವತೆ ಚಾಮುಂಡೇಶ್ವರಿಯ ವರ್ಧಂತ್ಯೋತ್ಸವ ಪ್ರಯುಕ್ತವಾಗಿ ನಮ್ಮೆಲ್ಲ ಸಮುದಾಯದ ಯುವಕ ಮಿತ್ರರು ಒಗ್ಗಟ್ಟಿನಿಂದ ಒಂದು ದಿನದ ಕೂಲಿಯನ್ನು ಎತ್ತಿಟ್ಟು ಪ್ರತಿಯೊಬ್ಬರು ಇಲ್ಲಿರ್ತಕ್ಕಂಥ ಯುವಕರು ಯಾರು ಕೂಡ ಶ್ರೀಮಂತರಲ್ಲ, ಎಲ್ಲರೂ ಕೂಡ ಅವರದೇ ಆದಂಥ ವೃತ್ತಿಲಿರ್ತಕ್ಕಂಥ ಎಲ್ಲ ಯುವಕರು. ಪ್ರತಿನಿತ್ಯ 500 ರೂಪಾಯಿ ದುಡಿಯೋಂಥ ಯುವಕರು ಇದ್ದಾರೆ, 300 ರೂಪಾಯಿ ದುಡಿಯೋಂಥವ್ರು ಇದ್ದಾರೆ, 200 ರೂಪಾಯಿ ದುಡಿಯೋಂಥ ಯುವಕರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಇವತ್ತು ಚಾಮುಂಡೇಶ್ವರಿಯ ವರ್ಧಂತ್ಯೋತ್ಸವದ ಪ್ರಯುಕ್ತವಾಗಿ, ನಾಡದೇವತೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಅನ್ನ ಸಂತರ್ಪಣೆ ಮಾಡಬೇಕು ಅನ್ನೋದು ಒಂದು ಸಂಕಲ್ಪ ಮಾಡಿ, ಆ ತಾಯಿ ವರ್ಷ ಪೂರ್ತಿ ನಮಗೆ ಅನ್ನವನ್ನು ಹಾಕ್ತಾಳೆ. ಇವತ್ತು ಒಂದು ದಿನ ಮಾತ್ರ ನಾವೆಲ್ಲರೂ ಕೂಡ ಇವತ್ತೊಂದು ದಿನ ಏನು ಕೂಲಿ ಮಾಡ್ತಿದ್ದೋ ಆ ದುಡ್ಡನ್ನು ಎತ್ತಿಟ್ಟು ಇವತ್ತು ಟಿ ನರಸೀಪುರ ಆದ್ಯಂತ ಸರಿಸುಮಾರು ಒಂದು 2000 ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಿದ್ದೇವೆ. ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮುಂದಾಗಿ ಆಲತ್ವವನ್ನು ವಹಿಸಿದಂತಹ ನಮ್ಮ ಸ್ವಾಸ್ಥ್ಯ ಗ್ರಾಮದ ನಮ್ಮ ಆತ್ಮೀಯ ಸ್ನೇಹಿತರಾದ ರಾಜೇಶ್ ರವರು, ನಮ್ಮ ಬಿಣಕ್ನಳ್ಳಿಯ ಪ್ರಸಾದ್ ರವರು ಹಾಗೂ ಅನೇಕ ನನ್ನ ಎಲ್ಲ ಅಡುಗೆ ಮಿತ್ರರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ಪಿಂಕ್ ಅವರು ಮತ್ತು ನಮ್ಮ ಮಾದೇಶ್ವರ ಶಾಮಿಯಾನದ ಮಾಲೀಕರಾದಂತಹ ನಾಗೇಶ್ ರವರು, ಇನ್ನು ಹಲವಾರು ಯುವಕ ಮಿತ್ರರು ಮತ್ತು ಹಾಗೂ ನಮ್ಮ ಅಡುಗೆ ಒಂದು ಕಾಂಟ್ರಾಕ್ಟರ್ ಆದ ಪ್ರಭು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟು ಇವತ್ತು ಎಲ್ಲ ಅಡುಗೆ ಭಟ್ರು ಕೂಡ ಇವತ್ತು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಅವರೇ ಎಲ್ಲ ಬಂದು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಇದು ಮೊದಲನೇ ವರ್ಷ ಆದ್ರೂ ಕೂಡ 2000 ಜನಕ್ಕೆ ಮಾಡ್ತಿದ್ದೀವಿ. ಮುಂದಿನ ದಿನದಲ್ಲಿ ಒಂದು 5,000 ರಿಂದ 10,000 ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಮಾಡೋ ಅಂತ ಶಕ್ತಿನ ಎಲ್ಲಾ ನೂರಾರು ಜನ ಯುವಕ ಮಿತ್ರರಿಗೆ ಕೊಡ್ಲಿ ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಧನ್ಯವಾದ.